ನಮಸ್ಕಾರ ವೀಕ್ಷಕರೇ, ಇಂದಿನ ವಿಶೇಷ ಅತಿಥಿಯಾಗಿ ನಮ್ಮ ಜೊತೆಗೆ ಸತೀಶ್ ಕುಮಾರ್ ಅವರಿದ್ದಾರೆ. ಪರಿಸರ ಪ್ರೇಮಿ, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಒಬ್ಬ ಒಳ್ಳೆಯ ವ್ಯಕ್ತಿ ಅಂತಲೇ ಕೂಡ ಹೇಳ್ಬೋದು. ಹಾಗಾಗಿ ಇವತ್ತು ನಾವು ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ
ಸತೀಶ್ ಸರ್. ನೀವು ಒಂದು ವಿಶೇಷವಾದಂಥ ವ್ಯಕ್ತಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪರಿಸರವನ್ನು ಉಳಿಸುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದಾಗ ಯಾರು ಕೂಡ ಮುಂದೆ ಬರೋದು. ಎಷ್ಟೇ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಕೂಡ ಮಾಡಿದ್ರೂ ಕೂಡ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತೇಳಿ ಜನಗಳು ಭಾಳಷ್ಟು ನಿರಾಳವಾಗಿ ದೂರ ಇರ್ತಾರೆ. ಆದರೆ ನೀವು ಅನೇಕ ಕಾರ್ಯಕ್ರಮಗಳ ಹಮ್ಮಿಕೊಳ್ಳೋದ್ರ ಮುಖಾಂತರ ಒಂದು ಹಸಿರು ಸೇನೆ ಪಡೆ ಅನ್ನುವಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು, ಜೊತೆಗೆ ಸಂಜೀವಿನಿ ಎನ್ನುವಂಥ ಟ್ರಸ್ಟನ್ನು ಕೂಡ ನೀವು ಸೃಷ್ಟಿ ಮಾಡಿಕೊಂಡು ಇದ್ರ ಮುಖಾಂತರ ಜನರಲ್ಲಿ, ಸಮುದಾಯದಲ್ಲಿ ಅರಿವನ್ನು ಮೂಡಿಸ್ತಾ ಇದ್ರಿ. ಇವೆಲ್ಲ ಹೇಗೆ ಸಾಧ್ಯ ಆಗ್ತಾ ಇದೆ
ಸರ್? ಇದು ಮುಖ್ಯವಾಗಿ ನನಗೆ ಭಾಳಷ್ಟು ಮೊದಲಿಂದ ಪರಿಸರದ ಒಂದು ಪ್ರೀತಿ ಅನ್ನೋದಿತ್ತು, ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಒಂದು ವಿಚಾರ ಮನಸ್ಸು ಬಂತು. ಇವತ್ತು ವರ್ತಮಾನ ಸಮಯದಲ್ಲಿ ನೀವು ಎಲ್ಲೇ ನೋಡಿ ಕಸವನ್ನು ಎಲ್ಲಿ ಬೇಕಾದರೂ ಹಾಕ್ತಾರೆ, ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಾದ್ರೂ ತಿಂದು ಅಲ್ಲೇ ಬಿಸಾಕ್ತಾರೆ, ಏನೇನು ಪ್ಯಾಕೆಟ್ ತಗೊಂಡು. ಆದರೆ ಅದನ್ನೆಲ್ಲ ಎಸೆಯೋರು ಯಾರು ಸರ್?
ಜನರು.
ಜನರು ಅಂದರೆ ಯಾರು? ವಿದ್ಯಾವಂತರು.
ವಿದ್ಯಾವಂತರು.
ಈಗ ನಂದು ಒಂದು ಪ್ರಶ್ನೆ ಕಾಡುತ್ತೆ ಏನಂದರೆ, ಒಬ್ಬ ವಿದ್ಯಾವಂತ ತಿಂದವನು ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ಅದನ್ನು ಬಿಸಾಕ್ತಾನೆ, ಅದನ್ನೆಲ್ಲ ಕ್ಲೀನ್ ಮಾಡೋದು ಯಾರು ಸರ್? ಒಬ್ಬ ಅವಿದ್ಯಾವಂತ ಅಥವಾ ಕಡಿಮೆ ಓದಿರುವಂಥ ಒಬ್ಬ ವ್ಯಕ್ತಿ. ಒಬ್ಬ ವಿದ್ಯಾವಂತ ಅಂತ ಅನ್ನಿಸ್ಕೊಂಡವನು ಸಿಕ್ಕ ಸಿಕ್ಕ ಜಾಗದಲ್ಲಿ ಕಸ ಎಸೆಯೋದು, ಪ್ಲಾಸ್ಟಿಕ್ಕನ್ನು ಅತಿಯಾಗಿ ಬಳಸೋದು, ಇದೆಲ್ಲ ಹೆಚ್ಚು ಮಾಡೋರು ಅವರು. ಆದರೆ ಅದನ್ನು ತೆಗೆಯೋನು ಒಬ್ಬ ಅಶಿಕ್ಷಿತ ಅಂತಂದರೆ ಇದರಲ್ಲಿ ವಿದ್ಯಾವಂತ ಯಾರು, ಅವಿದ್ಯಾವಂತ ಯಾರು?
ಅಂದ್ರೆ ಅವ್ರ ಪಾತ್ರ ಕಡಿಮೆ ಇದೆ, ವಿದ್ಯಾವಂತರ ಪಾತ್ರ ಕಡಿಮೆ ಇದೆ.
ಈಗ ವಿದ್ಯಾವಂತರು ಯಾರು? ಅದಲ್ಲಿ ಕಸ ಎತ್ತವನು ಅವಿದ್ಯಾವಂತನ, ಕಸ ಎಸೆಯವನು ಅವಿದ್ಯಾವಂತನ?
ಈಗ ಯಾರು ಶ್ರಮಜೀವಿಗಳು, ಯಾರು ಸಂರಕ್ಷಣೆ ಮಾಡ್ತಾರೆ ಅವ್ರನ್ನೇ ನಾವು ಈಗ ವಿದ್ಯಾವಂತರು ಅನ್ಕೊಳ್ಳೋ ಜೊತೆಗೆ ಪ್ರಜ್ಞಾವಂತರು ಕೂಡ.
ಈಗ ಅವರೇ ತಾನೇ ವಿದ್ಯಾವಂತರು. ಈಗ ನಮ್ಮ ವಿದ್ಯೆಗೆ ನಮ್ಮ ವಿದ್ಯೆಗೆ ಏನ್ ಬೆಲೆ ಆಯ್ತು? ಮತ್ತೆ ಎರಡನೇದು, ನಾವು ಪರಿಸರ ಸಂರಕ್ಷಣೆ ಮಾಡೋದು ಇದು ಸಂವಿಧಾನದಲ್ಲೂ ಇದೆ. ಅದಕ್ಕೆ ನಮ್ದು ಟಾಪಿಕ್ ಇದೆ, ಪರಿಸರ ಉಳಿಸಿ ಸಂವಿಧಾನವನ್ನ ರಕ್ಷಿಸಿ ಅಂತ. ಸಂವಿಧಾನ ರಕ್ಷಣೆಯನ್ನು ಕೂಡ ಈ ಪರಿಸರದಲ್ಲಿ ಬರುತ್ತೆ. ನಾವು ಒಂದು ಸಂವಿಧಾನದಲ್ಲಿ ಬರೀ ಈ ಒಂದು ಕಾನೂನಿನ ಜೊತೆಗೆ ಈ ಪರಿಸರದ ಕಾನೂನು ಕೂಡ ಸಂವಿಧಾನದಲ್ಲಿದೆ. ಅದನ್ನು ನಾವು ಯಾಕೆ ಪಾಲಿಸ್ತಾ ಇಲ್ಲ, ಅದನ್ನ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಇವತ್ತಿನ ಪರಿಸರ ಅಂದರೆ ಬರೀ ಗಿಡ ನೆಡೋದು ಒಂದೇ ಅಲ್ಲ ಸರ್.
ನಾವು ಗಾಳಿಯನ್ನು ರಕ್ಷಣೆ ಮಾಡಬೇಕು, ನೀರನ್ನು ರಕ್ಷಣೆ ಮಾಡಬೇಕು, ಆಯ್ತಾ, ನಮ್ಮ ವಾಯು ಮಾಲಿನ್ಯವನ್ನು ರಕ್ಷಣೆ ಮಾಡಬೇಕು, ಎಲ್ಲವನ್ನ ರಕ್ಷಣೆ ಮಾಡೋದು ಇದು ಒಂದು ಸೇವೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅದನ್ನ ಮಾಡ್ತೀವಿ. ಅಂದ್ರೆ ನಾವು ಪ್ರಚಾರಕ್ಕೋಸ್ಕರ ಮಾಡಲ್ಲ, ಪತ್ರಿಕೆಗೋಸ್ಕರ ಮಾಡೋದಿಲ್ಲ. ನಮ್ದು ಒಂದು ಸಣ್ಣ ಅಭಿಯಾನ ಮಾಡ್ತಿದ್ದೀವಿ, ಹಸಿರು ಪಡೆ ಅಂತ. ಅದ್ರಲ್ಲಿ ಇವಾಗ ಒಂದು 30 ಜನ ಇದ್ದಾರೆ. ತಮಗಾದಾಗ ಒಂದು ಸೇವೆಯನ್ನ ಮಾಡ್ತಾರೆ.
ಅದರ ವೇದಿಕೆಯಲ್ಲಿ ಇಲ್ಲಿ ತನಕ ನೀವು ಕೈಗೊಂಡಂತ ಪರಿಸರ ರಕ್ಷಣೆಗಳಲ್ಲಿ ಇಲ್ಲಿ ತನಕ ಎಷ್ಟು ಕಾರ್ಯಕ್ರಮಗಳು ಆಗಿದೆ?
ಕನಿಷ್ಠ 40ರಿಂದ 50 ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ. ಹೆಚ್ಚು ನಾವು ಶಾಲೆಯ ಮಕ್ಕಳಿಗೆ ಒಂದು ಅವೇರ್ನೆಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಜಾಗೃತಿಯನ್ನ ಮೂಡಿಸಿ.
ಯಾಕೆ ಅಂತಂದ್ರೆ ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾರೆ, ದೊಡ್ಡವ್ರೀಗ ಕೈ ಬಿಟ್ಬಿಟ್ಟು ಹೋಗಿದ್ದಾರೆ, ಅವ್ರ ಬ್ರೈನಲ್ಲಿ ಇಲ್ಲ. ಈಗ ಏನಾದ್ರು ಜಾಗೃತಿ ಮೂಡಿಸ್ಬೇಕಂತಂದ್ರೆ ಇದು ಮಕ್ಕಳಿಂದ ಸಾಧ್ಯ.
ಮಕ್ಕಳಿಂದ ಸಾಧ್ಯ. ಈಗ ಪರಿಸರ ಸಂರಕ್ಷಣೆಗಾಗಿ ನೀವು ಯಾವ ರೀತಿಯಾದಂಥ ಕ್ರಮಗಳನ್ನ, ಯಾವ ರೀತಿಯಾದಂಥ ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕಾಗುತ್ತೆ?
ಹಾ ಸರ್, ಈಗ ನಾವು ಹೋದ ಜೂನಲ್ಲಿ ಪರಿಸರ ಸಂರಕ್ಷಣಾ ದಿನ, ಪರಿಸರ ದಿನಾಚರಣೆಯಿಂದ ನಮ್ಮ ಒಂದು ಟೀಮನ್ನು ಶುರು ಮಾಡಿದ್ವಿ. ಇನ್ನು ಒಂದು ವರ್ಷ ಆಗುತ್ತೆ. ಈ ಒಂದು ವರ್ಷದಲ್ಲಿ ಹೆಚ್ಚು ಅಭಿಯಾನವನ್ನು ಹಾಕೊಳ್ತೀವಿ. ಅದರಲ್ಲಿ ಮುಖ್ಯವಾಗಿ ನಮ್ಮದು ಶಾಲೆಗಳಲ್ಲಿ ಅವೇರ್ನೆಸ್ ಮೂಡಿಸೋದನ್ನು ಹೆಚ್ಚು ಮಾಡ್ತೀವಿ. ಮತ್ತೆ ಇನ್ನೊಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ, ಇವತ್ತು ನೋಡಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾವು ಹೋಗ್ತೀವಿ, ದೇವರು ಸನ್ನಿಧಿಲಿ ವರ ಬೇಕು ಅಂತ ಕೇಳ್ತೀವಿ. ಆ ದೇವರ ಸನ್ನಿಧಿನೇ ನಾವೆಲ್ಲ ಅಪವಿತ್ರ ಮಾಡ್ಬಿಟ್ಟು ಬಂದಿರ್ತೀವಿ.
ಅಂದ್ರೆ ಅದರ ಸುತ್ತಲೇ ಕೂಡ ಬಹಳಷ್ಟು ಮಲಿನ ಆಗುವಂಥದ್ದು.
ಹಾ ಹಾ ಮತ್ತೆ ಇನ್ನೇನು, ಈಗ ಎಲ್ಲ ಕಡೆನೂ ಹೇಳ್ತಾರೆ ಸ್ವಚ್ಛತೆ ಅನ್ನೋದು ಎರಡನೇ ದೇವರು ಅಂತ. ಅದೇ ಇಲ್ಲದೆ ಮೇಲೆ ಇನ್ನು ದೇವ್ರ ಕಾಣೋದು ಎಲ್ಲಿ ಬಂತು? ಭಗವಂತ ಹೆಂಗ್ ವರ ಕೊಡ್ತಾನೆ? ಇದು ಪ್ರಶ್ನೆ. ಅದರಿಂದ ನಾವು ಅಲ್ಲಿ ಸ್ವಚ್ಛತೆಯನ್ನ ಅರಿವು ಮೂಡಿಸೋದು, ನಮ್ಮ ಕೈಲಿ ಆದದನ್ನ ಸ್ವಚ್ಛತೆಯನ್ನ ಮಾಡುವಂಥದ್ದು. ಮೂರನೇದಾಗಿ ಮುಂದಿನ ಜೂನ್ನಿಂದ ಮನೆ ಮನೆಗೂ ಒಂದು ಅಭಿಯಾನ ಇದೆ. ಅಂದ್ರೆ ಮನೇಲಿ ನಿಮ್ಮ ಪ್ಲಾಸ್ಟಿಕ್ ಒಂದೇ ಅಂತಲ್ಲ, ಪರಿಸರಕ್ಕೆ ಏನೇನಾಗತ್ತೆ ಹಾನಿಕರ ಆಗುತ್ತೆ, ಅದರದ್ದೊಂದು ಲಿಸ್ಟನ್ನು ಪ್ರತಿಯೊಬ್ಬರು ಕೊಡ್ತೀವಿ.
ಹಾನಿಕರ ಆಗಿ.
ಪಾಲಿಸೋದು ಬಿಡೋದು ಅವ್ರಿಗೆ ನಮ್ಮ ಕರ್ತವ್ಯ. ಯಾಕೆಂದ್ರೆ ನಮಗೆ ಇದು ಪರಿಸರ ಎಲ್ಲವನ್ನ ಕೊಟ್ಟಿದೆ, ನಾವು ಏನನ್ನಾದ್ರೂ ಕೊಟ್ಬಿಟ್ಟು ಹೋಗ್ಬೇಕು ಪರಿಸರಕ್ಕೆ.
ಹಸಿರೇ ಉಸಿರು.
ಅಷ್ಟೇ. ಅದನ್ನ ನಾವು ಏನಾದ್ರೂ ಕೊಡ್ಬೇಕು. ಅದಕ್ಕೆ ಕೊಡ್ಬೇಕು ಅಂದ್ರೆ ಏನ್ ಕೊಡಕ್ಕಾಗತ್ತೆ? ಪ್ರಕೃತಿಯ ಒಂದು ಋಣವನ್ನ ನಾವು ತೀರ್ಸಕ್ಕಾಗೋದಿಲ್ಲ. ಆದ್ರೆ ನಮ್ಮ ಒಂದು ಹಸಿರು ಪಡೆಯ ಗುರಿ ಏನಂದ್ರೆ, ಈಗ ಹೆಂಗಿದೆ ವರ್ತಮಾನ ಸಮಯದಲ್ಲಿ ಆ ರೀತಿನಾದ್ರು ಬಿಟ್ಟು ಹೋಗ್ಬೇಕು ನಾವು, ಇದನ್ನು ಹಾಳು ಮಾಡಿ ಹೋಗ್ಬಾರ್ದು.
ಇರುವಂತದನ್ನೇ ಬಿಟ್ಟು ಮುಂದಿನ ಯುವ ಜನಾಂಗ, ಮುಂದಿನ ಪೀಳಿಗೆಗೆ ಹಾಳಾಗಬಾರ್ದು ಅನ್ನುವಂಥದ್ದು.
ಅದಕ್ಕೋಸ್ಕರ ಜಾಗೃತಿ, ಅದಕ್ಕೋಸ್ಕರ ಜಾಗೃತಿ. ಹಾ, ಹೌದು ಹೌದು
ಸರ್, ಈಗ ನಾನು ಕೂಡ ಗಮನಿಸಿದ್ದೇನೆ, ನೀವು ಬೇರೆ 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 ಸ್ಥಳಗಳಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ಹೆಚ್ಚು ಒತ್ತನ್ನ ಈಗ ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಬೇಕು ಅನ್ನುವಂಥದ್ದು ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ನೀವು ಮಾಡಿದ್ದೀರ ಶಾಲೆ ಹಂತಗಳಲ್ಲಿ. ಈಗ ನಾಗರಿಕರಲ್ಲಿ, ಈಗ ಪಟ್ಟಣ ಪ್ರದೇಶಗಳಲ್ಲಿ ಬಹಳಷ್ಟು ನೈರ್ಮಲ್ಯತೆ ತಾಂಡವಾಡ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ವೇದಿಕೆ ವತಿಯಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಸರ್. ಈಗ ನಾವು ಅದಕ್ಕೆ ಚಾಮರಾಜನಗರದ ಸುತ್ತಮುತ್ತಲೂ ಕೂಡ ಪ್ರತಿಯೊಂದು ಮನೆ ಮನೆಗೂ ಅವೇರ್ನೆಸ್ ಮಾಡಬೇಕು ಅನ್ನೋದು ಏನು ಪ್ಲ್ಯಾನ್ ಇದೆ, ಅದರಲ್ಲಿ ಒಂದು ಅಭಿಯಾನವನ್ನು ಇದ್ರ ಜೊತೆಗೆ ತಗೊಂಡಿದ್ದೀವಿ. ಅದರ ಜೊತೆಗೆ ನಮಗೆ ಎಲ್ಲ ಕಚೇರಿಗಳಿಂದ ಈಗ ಅದಕ್ಕೆ ಸಂಬಂಧಪಟ್ಟವರೆಲ್ಲ ನಮಗೆ ಅದಕ್ಕೆ ಸಹಕಾರ ಕೊಡಬೇಕು.
ಅಂದ್ರೆ ನಮ್ಮ ಪ್ರಯತ್ನ ನಡೀತದೆ. ಆದ್ರೆ ಅದಕ್ಕೆ ಸಾರ್ವಜನಿಕರು ಸಹಕರಿಸ್ಬೇಕು. ಯಾಕೆ ಅಂದ್ರೆ ಇವತ್ತು ಸಾರ್ವಜನಿಕರು ಸ್ವಲ್ಪ ಅಸಡ್ಡೆ ಆಗಿದ್ದಾರೆ.
ಯಾಕೆ ಸರ್?
ಯಾಕೆ ಅಂತಂದ್ರೆ ಏನಾಗಿದೆ ಅಂದ್ರೆ, ಈ ವರ್ತಮಾನ ಸಮಯದಲ್ಲಿ ಮನುಷ್ಯನ ಒಂದು ಮನಸ್ಸಿನ ಸ್ಥಿತಿ ಹೆಂಗಾಗಿದೆ ಅಂದ್ರೆ, ನಾನು ಹಣ ಸಂಪಾದನೆ ಮಾಡಬೇಕು, ನನ್ನ ವ್ಯಕ್ತಿಗತವಾಗಿ ಏನೋ ಒಂದು ಮಾಡಬೇಕು ಅನ್ನೋದಿದೆ, ಮಾಡ್ಬೇಕಂತಿದೆ, ಅದು ಸತ್ಯ, ಅದು ಮಾಡ್ಲೇಬೇಕು.
ಕುಟುಂಬಕ್ಕೆ ಸೀಮಿತವಾಗಿ
ಆದ್ರೆ ಮಕ್ಳಿಗೆ ಆಸ್ತಿ ಮಾಡ್ತಾ ಇದ್ದಾರೆ, ಹಣ ಮಾಡ್ತಿದ್ದಾರೆ, ಹಣ ಎರಡು ಪೀಳಿಗೆಗೆ ನಂತರನೂ ಉಳ್ಕೋಬೇಕು ಅಷ್ಟು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೊಂದು ಉತ್ತಮ ಪರಿಸರವನ್ನ ವ್ಯವಸ್ಥಿತವಾಗಿ ಮಾಡ್ಬೇಕು ಅನ್ನೋದು ಮನಸ್ಸು ಯಾರಿಗೂ ಸಿಗ್ತಾ ಇಲ್ಲ. ಈಗ ಇಲ್ಲಿ ಬಿಸಾಕಿದ್ರೆ ಏನಾಗುತ್ತೆ ಕಸ?
ಈಗ ನಾನು ನಗರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ನಮ್ಮಲ್ಲಿ ಸುಮಾರು 31 ವಾರ್ಡ್ಗಳಿದೆ. ಇದರಲ್ಲಿ ಪ್ರತಿದಿನ ಪತ್ರಿಕೆಗಳಲ್ಲಿ ಸಾರ್ವಜನಿಕರಿಂದ ಏನು ನಗರಸಭೆಗೆ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರಿಯಾದಂತ ಸಂದರ್ಭದಲ್ಲಿ ಕಸ ವಿಲುವರಿ ಆಗ್ತಾ ಇಲ್ಲ, ಅಂದ್ರೆ ಅದನ್ನ ನಾವು ಒಂದ್ ಕಡೆಗೆ ಅದನ್ನ ತಗೊಂಡು ಹೋಗ್ತಾ ಇಲ್ಲ ಅನ್ನುವಂಥದ್ದು. ಅದು ನಗರ ಪ್ರದೇಶ. ಯಾಕೆಂತಂದ್ರೆ ಅದು ನಾವು ಹೇಳ್ತಾ ಇರ್ತೀವಿ, ಚಾಮರಾಜನಗರ ಚೆಲುವ ನಾಡು ಅಂತ ಹೇಳ್ತಾ ಇರ್ತೀವಿ.
ಹೌದು,
ಹಾಗೆ ಆದ ಸೌಂದರ್ಯವನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ನೀವು ಹೇಳ್ದಂಗೆನೆ ಕಸ ಮುಕ್ತವಾಗಬೇಕು, ಜೊತೆಗೆ ಪರಿಸರವೂ ಕೂಡ ಚೆನ್ನಾಗಿರ್ಬೇಕು ಅನ್ನುವಂಥೇಳಿ. ಈ ನಿಟ್ಟಿನಲ್ಲಿ ಸರ್, ನಿಮ್ಮ ಪರಿಸರ ಪಡೆ ಏನಿದೆಯೋ ಅಥವಾ ನೀವು ಸಂಜೀವಿನಿ ಟ್ರಸ್ಟ್ನ ಪದಾಧಿಕಾರಿಯಾಗಿ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಂಡ್ರೆ ನಮ್ಮ ಆಸೆಗಳು ಈಡೇರಲಿಕ್ಕೆ ಸಾಧ್ಯ ಇದೆ?
ಅದಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ರೂ ಒಂದು ಸಣ್ಣ ಮಟ್ಟದಲ್ಲಿ ಬದಲಾವಣೆ ಪ್ರತಿಯೊಬ್ಬ ಮನುಷ್ಯ ತರ್ಬೋದು. ಅದ್ರಲ್ಲಿ ಒಂದು ಬದಲಾವಣೆ ಏನಂದ್ರೆ, ಪ್ರತಿಯೊಬ್ಬ ನಾಗರಿಕರು ಪ್ಲಾಸ್ಟಿಕ್ ಬ್ಯಾಗ್ ಬಿಟ್ಟು ಬಟ್ಟೆ ಬ್ಯಾಗ್ ಹಿಡಿದ್ರೆ,
ಪ್ಲಾಸ್ಟಿಕ್ ಬ್ಯಾಗು
ಅಂಗಡಿಗೆ ಹೋಗಿ ನಂಗೆ ಪ್ಲಾಸ್ಟಿಕ್ ಕವರ್ ಕೊಡಿ ಅನ್ನೋದನ್ನ ಒಬ್ಬ ಮನುಷ್ಯ ಬಿಟ್ರೆ, ಸಾಮಾನ್ಯ ಮನುಷ್ಯ ಒಂದು ಬಟ್ಟೆ ಬ್ಯಾಗ್ ತಗೊಂಡೋದ್ರೆ, ನಮ್ಮ ಜಿಲ್ಲೆಯಲ್ಲಿ ಇವಾಗ ಆಗ್ತಾ ಇರುವಂತ ಏನು ಮಾಲಿನ್ಯ ಇದೆ ಅದು ಹೆಚ್ಚು ಕಮ್ಮಿ ಅರ್ಧ ಕಡಿಮೆ ಆಗುತ್ತೆ.
ನೀವು ಸರ್ಕಾರಕ್ಕೆ ನೀವು ಮನವಿ ಸಲ್ಲಿಸೋದ್ರ ಜೊತೆಯಲ್ಲಿ ಪ್ಲಾಸ್ಟಿಕ್ ಮುಕ್ತವಾದಂಥ, ಅಂದ್ರೆ ಪರಿಸರಕ್ಕೆ ಹಾನಿಕರವಾದಂಥ ಯಾವುದೇ ವಸ್ತುಗಳನ್ನ ನಿಷೇಧ ಹೇರ್ಲಿಕ್ಕೆ ಬೇಕಾದಂಥ ಕ್ರಮದ ಬಗ್ಗೆ ಏನಾದರೂ ಕೂಡ ಧರಣಿ ಆಗಲಿ ಅಥವಾ ಪ್ರತಿಭಟನೆಗಳಾಗ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಏನಾದರೂ ಮನವಿ ಸಲ್ಲಿಸಿದ್ದೀರಾ?
ಇಲ್ಲ ಸರ್, ನಾವು ಸರ್ಕಾರದ ವಿಚಾರಕ್ಕೆ ಹೋಗಲ್ಲ. ಯಾಕೆಂತಂದ್ರೆ ಹೋಸತಿ ಜುಲೈ 1ರಿಂದ 2022ರಲ್ಲಿ ಪ್ಲಾಸ್ಟಿಕ್ ನಿಷೇಧ ಅಂತಲೇ ಸರ್ಕಾರ ಘೋಷಣೆ ಮಾಡ್ತು.
ಹಾ, ಆಯ್ತು. ಹಾ, ಘೋಷಣೆ ಮಾಡಿದೆ,
ಆದರೆ ಅಲ್ಲಿಂದ ಯಾವುದೇ ಕ್ರಮ ಆಗಿಲ್ಲ.
ಕ್ರಮ ಆಗಿಲ್ಲ. ಅದಕ್ಕೆ ನಿಮ್ಮ ನಿಲುವೇನು ಸರ್?
ಈಗ ಏನಂದ್ರೆ ಸಾರ್ವಜನಿಕರಿಂದನೇ ಇದಾಗಬೇಕು. ನನ್ನ ಪರಿವರ್ತನೆಯಿಂದ ಬೇರೆಯವ್ರ ಪರಿವರ್ತನೆ ಆಗುತ್ತೆ ಅಷ್ಟೇ ಹೊರತು ಈಗ ಅಲ್ಲಿಂದ ನಾವು ಪರಿವರ್ತನೆ ಮಾಡಬಹುದು.
ಹ್ಮ್
ಅವ್ರು ಮಾಡಿದ್ರೆ ಒಂದೇ ಸೆಕೆಂಡು ಬ್ಯಾನ್ ಮಾಡಿದ್ರೆ ಪ್ಲಾಸ್ಟಿಕ್ ಎಲ್ಲ ಕಡೆನೂ ಬ್ಯಾನ್ ಆಗುತ್ತೆ.
ಹ್ಮ್
ಆದರೆ ಅದು ಯಾಕೆ ಆಗ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಅದು ಪ್ರತಿಯೊಬ್ಬರಿಗೂ ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ, ಅದರಿಂದ ಹಾನಿಕರ ಅನ್ನೋದೆಲ್ಲ ಅಡ್ವರ್ಟೈಸ್ ಕೊಡ್ತಾರೆ.
ಹ್ಮ್
ಆದರೆ ಅದು ಬೀಡಿ ಸೇಯಬೇಡಿ ಹಾನಿಕರ ಅಂತಾರೆ, ಆದರೆ ಬೀಡಿ ಬಿಡ್ತಾ ಇದ್ದಾರೆ.
ಹ್ಮ್
ಸೊ ಇದನ್ನ ನಾವು ಪ್ರಶ್ನೆ ಮಾಡುವಂತ ವ್ಯವಸ್ಥೆಗಳಿಗಿಂತ ನಮ್ಮ ವಾತಾವರಣದಲ್ಲಿ ಈಗ ನಾವು 30 ಜನ ಏನಿದ್ದೀವಿ, ಆ 30 ಜನದಲ್ಲಿ ನಾವು ನಮ್ಮ ಮನೆಯಲ್ಲಿ ಬರುವಂತ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡ್ತೀವಿ, ಪರಿಸರವನ್ನ ಬೆಳೆಸೋದಕ್ಕೆ ನೋಡ್ತೀವಿ.
ಹ್ಮ್
ಸೊ ಹಾಗೆ ನಮ್ಮಿಂದ ನಾವು ಪರಿವರ್ತನೆ ಮಾಡ್ಕೊಳ್ಳೋಣ. ಈಗ ನಾವು ಈಗ ಇಲ್ಲಿರೋ ಚಾಮರಾಜನಗರನ ಪರಿವರ್ತನೆ ಮಾಡ್ಕೊಳ್ಳೋದು, ನನ್ನ ಮನೆಯನ್ನ ಪರಿಸರಯುಕ್ತವಾದಂತಹ ಮನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು ಸರ್.
ಹ್ಮ್. ಸರ್, ಮತ್ತೊಂದು ಪರಿಸರ ಅಂತ ಹೇಳಿದಾಗ ಬರೀ ಕಸವನ್ನ ವಿಲೇವಾರಿ ಮಾಡೋದಲ್ಲ, ಹೌದಲ್ಲ ಸರ್?
ಹಾಂ, ಹೌದು ಹೌದು
ಬೇರೆ ಬೇರೆ ಈಗ ನೀರಿನ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಆಗಿರ್ಬೋದು, ವಾಟರ್ ಪೊಲ್ಯೂಷನ್ ಆಗಿರ್ಬೋದು, ಅಥವಾ ಬೇರೆ ರೀತಿಯಲ್ಲಿ ಆಗಿರ್ಬೋದು. ಆ ನಿಟ್ಟಿನಲ್ಲಿ ನಿಮ್ಮ ಯೋಜನೆಗಳೇನಿದೆ ಸರ್?
ಸರ್. ಈಗ ನಮ್ಮದು ಒಂದು ಮನಸ್ಸಿನಲ್ಲಿ ಒಂದು ಇಚ್ಛೆ ಇದೆ, ಏನಂದ್ರೆ ಮುಂದೆ ಈ ನಮ್ಮ ಚಾಮರಾಜನಗರಕ್ಕೆ ಮಾತಾಡೋದಾದ್ರೆ ಒಂದು ಸೈಟ್ ಇರುವಂಥವ್ರು ಒಂದು 30-40 ಸೈಟ್ ಇದೆ, ಅವ್ರಿಗೆ ಆ ನಗರಸಭೆಯಿಂದ ಕಡ್ಡಾಯ ಬೇಕು, ನಿಮ್ಮ ಮನೆಯಲ್ಲಿ 30-40 ಸೈಟ್ಗೆ ಇಷ್ಟು ಮರ ಇರಬೇಕು, ಮತ್ತೆ ಮಳೆಯ ನೀರನ್ನು ಸಂರಕ್ಷಣೆ ಮಾಡಬೇಕು.
ಹಾ. ಹ್ಮ್ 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 ಹ್ಮ್
ಇನ್ನೂ ಕಟ್ಟಿಲ್ಲ ಅವರು. ಇದನ್ನೆಲ್ಲ ಅವರು ಮಾಡಿದಾಗ ಆಟೋಮೆಟಿಕಲಿ ಪ್ರತಿಯೊಬ್ಬರ ಮನೇಲೂ ಪರಿಸರ ಮುಂದಿನ ಜನ್ರೇಷನ್ಗೆ ಉಪಯೋಗ ಆಗುತ್ತೆ. ಹೆಂಗಾಗುತ್ತೆ? ನೀವು 2 ಮರ ನೆಡ್ತೀರಾ, 2 ಗಿಡ ಅದು ಮರ ಆದಾಗ ನಿಮಗೆ ಒಳ್ಳೆ ಶುದ್ಧ ಗಾಳಿ ಬಂತು, ಏರ್ ಪೊಲ್ಯೂಷನ್ ಆಗಲ್ಲ, ಗಾಳಿಯ ಒಂದು ಸೇವೆ ಆಯ್ತಾ.
ಹ್ಮ್ ಹ್ಮ್
ಅದರಿಂದ ಪ್ರಾಣಿ ಪಕ್ಷಿಗಳು ಬರ್ತವೆ, ಅಳಿಲುಗಳು ಬರ್ತದೆ, ಪಕ್ಷಿಗಳಿರ್ತದೆ, ಅದಕ್ಕೊಂದು ಆಹಾರನ ಸಿಗುತ್ತೆ, ಅದಕ್ಕೊಂದು ಜಾಗ ಸಿಗುತ್ತೆ. ನೀರು ಬಿದ್ದ ನೀರು ವೇಸ್ಟ್ ಆಗ್ತಾ ಇದೆ. ಅದೇ ಮನೆಯಲ್ಲಿದ್ರೆ ಜಲಪ್ರಳಯ ಅನ್ನೋದು ಆಗೋದಿಲ್ಲ.
ಹ್ಮ್ ಹ್ಮ್
ಜಲಕ್ಷಾಮ ಎಷ್ಟು ಆಗ್ತಾ ಇದೆ, ಸಮಯದಲ್ಲಿ ಒಂದೊಂದು ಹನಿ ನೀರು ಎಷ್ಟು ಆಗ್ತಾ ಇದೆ.
ಹ್ಮ್.
ಅದನ್ನ ಅವರು ಮನೆಯಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು.
ಅಂದ್ರೆ ಮನೆಗೊಂದು ಮರ ಆಗ್ಬೇಕು ಅನ್ನೋ.
ಹಾ, ಅದನ್ನ ಅವರು ಪರ್ಮಿಷನೇ ಕೊಡಬಾರ್ದು.
ಹ್ಮ್
ಇವೆಲ್ಲ ನೀವು ಮರ ನೆಡಬೇಕು, ಹಿಂಗೆ ಏನು ಮಳೆ ಬೀಳ್ತದೆ ಆ ನೀರು ನೀವು ಸಂರಕ್ಷಣೆ ಮಾಡಬೇಕು, ಇಷ್ಟು ಜಾಗದಲ್ಲಿ ಹೀಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಸೋಲಾರ್ ಸಿಸ್ಟಮ್ ಇರಬೇಕು. ಯಾಕೆಂದ್ರೆ ಅದು ನಮ್ಮ ಅಗ್ನಿ.
ಹ್ಮ್
ಇವತ್ತು ಸರ್ಕಾರ ಉಚಿತವಾಗಿ ಇಷ್ಟೊಂದು ಕರೆಂಟ್ ಕೊಡ್ತಿದೆ, ಎಷ್ಟು ಅಭಾವ ಆಗ್ತಾ ಇದೆ. ಆದ್ರೆ ಮನೆಗೊಂದು ಹೊಸ ಮನೆಗೆ ಕಂಪಲ್ಸರಿ ಸೋಲಾರ್ ಇರ್ಬೇಕು. ಅದಕ್ಕೊಂದು ಏನೇ ಒಂದು 2 ಲಕ್ಷ ರೂಪಾಯಿ ಅವ್ರಿಗೆ ಜಾಸ್ತಿ ಆಗ್ಬೋದು ಇನ್ವೆಸ್ಟ್ಮೆಂಟು.
ಹ್ಮ್
ಆದ್ರೆ ಪ್ರತಿಯೊಂದು ಮನೆನೂ ಹಂಗೆ ಮುಂದೆ ಆಗ್ತಾ ಹೋದಾಗ ಏನಾಗುತ್ತೆ, ಸ್ವಲ್ಪ ಪರಿಸರದ ಇನ್ನೊಂದು ಸ್ವಲ್ಪ ಹೆಚ್ಚು ಅವೇರ್ನೆಸ್ ಆದಂಗೆ ಆಗುತ್ತೆ, ಮತ್ತೆ ಮುಂದಿನ ಮಕ್ಕಳ ಭವಿಷ್ಯಕ್ಕೂ ಅದು ಉತ್ತಮ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಅಂದ್ರೆ ಮನೆಗೊಂದು ಮರ ಊರಿಗೊಂದು ವರ ಅನ್ನುವಂಥ ಮಾತಿದೆ.
ಹ್ಮ್ ಮನ. ಹಾ
ಹಾಗಾಗಿ ಪ್ರತಿಯೊಬ್ಬರು ಕೂಡ ವೀಕ್ಷಕರಿಗೆ ನೋಡ್ತಿರುವಂಥವ್ರು ಪರಿಸರದ ಬಗ್ಗೆ ನಿಮ್ಗೆಲ್ಲರಿಗೂ ತಿಳುವಳಿಕೆ ಇದೆ. ಹಾಗಾಗಿ ಪರಿಸರವನ್ನ ನಾವು ಎಷ್ಟು ಶುದ್ಧವಾಗಿ ಇಟ್ಕೊಳ್ತೀವೋ ಅಷ್ಟು ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ, ಮತ್ತೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಒಳ್ಳೆಯ ಪರಿಸರವನ್ನ ಮುಂದಕ್ಕೆ ಕೊಟ್ಟಂಗಾಗುತ್ತೆ, ಒದಗಿಸ್ದಂಗಾಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪರಿಸರವನ್ನ ಸಂರಕ್ಷಣೆ ಮಾಡುವಂತ ಕಾರ್ಯಗಳಲ್ಲಿ ತೊಡಗೋಣ ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ಜೊತೆಗೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮದೇ ಆದಂಥ ಸಲಹೆಗಳನ್ನ ನೀವು ಕೈಗೊಂಡಂತ ಕಾರ್ಯಕ್ರಮಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಾ. ನಿರಂತರವಾಗಿ ನಿಮ್ಮ ಈ ಸೇವೆ ಸದಾಕಾಲ ಪರಿಸರಕ್ಕೆ ಸಲ್ಲಿ ಅಂತ ಹೇಳ್ತಾ ನಿಮ್ಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ವಂದನೆಗಳು ಸರ್.
ಸರ್, ಇನ್ನೊಂದು, ನಾವು ಈ ಜೂನ್ನಿಂದ ಪ್ರತಿಯೊಬ್ಬರಿಗೂ ಒಂದು ವಿಚಾರ ಏನಂದ್ರೆ, ಪ್ರತಿಯೊಬ್ಬರ ಮನೆಯಲ್ಲೂ ಬರ್ತಡೇ ಅನ್ನೋದು ಮಾಡ್ತಿರ್ತಾರೆ. ಆ ಬರ್ತಡೇ ದಿನ ತಮ್ಮ ಜಮೀನಲ್ಲೋ ಮನೆಯಲ್ಲೋ ಎಲ್ಲ ಒಂದ್ ಕಡೆ ಗಿಡ ನೆಡ್ಲಿ, ನಮ್ಗೆ ಅದನ್ನ ವಿಡಿಯೋ ಕಳಿಸ್ಲಿ, ನಾವು ಅವರಿಗೆ ವಿಶೇಷ ಬಹುಮಾನವನ್ನು ಕೊಡ್ತೀವಿ. ಯಾಕೆ ಅಂತಂದ್ರೆ ಅದರ ಜಾಗೃತಿ ಆಗ್ಬೇಕು, ಆ ಮಕ್ಕಳು ಅದ್ರ ನೆನಪಾರ್ಥವಾಗಿರ್ತದೆ, ಆ ನೆನಪಿಂದ ಅದು ಬೆಳೀತಾ ಹೋಗ್ಬೇಕು.
ಜಾಗೃತಿ. ಹಾ ಹಾ ಹಾ
ಇದು ಒಂದು ಪ್ರಾಜೆಕ್ಟ್ ನಾವು ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಶುಭ ಆಗ್ಲಿ. ಈ ರೀತಿ ವಾತಾವರಣ ಈ ಪರಿಸರದಲ್ಲಿ ನೋಡಿದಿರಿ. ಯಾಕೆಂದ್ರೆ ಇವತ್ತು ಒಂದು ದಿನಕ್ಕೆ ಒಂದು ಸಮುದ್ರಕ್ಕೆ ಇಲ್ಲಿಂದ ಟನ್ಗಿಂತ ಹೆಚ್ಚು ಪ್ಲಾಸ್ಟಿಕ್ ಬೀಳ್ತಾ ಇದೆ. ಆ ಪ್ಲಾಸ್ಟಿಕ್ಕು ಗಾಳಿಯಲ್ಲಿ ಮನುಷ್ಯನ ಶರೀರವನ್ನು ಸೇರ್ತಿದೆ. ಇವತ್ತು 22 ಜನ ಒಂದು ಟೆಸ್ಟಿಂಗಲ್ಲಿ ಅಭಿಯಾನದಲ್ಲಿ 17 ಜನಕ್ಕೆ ಇದು ರಕ್ತದಲ್ಲಿ ಪ್ಲಾಸ್ಟಿಕ್ ಇದೆ.
ಪ್ಲಾಸ್ಟಿಕ್ ಅಪಾಯಕಾರಿ.
ಇದು ಇದು ಕ್ಯಾನ್ಸರ್ ಒಂದು ಮುಂದಿನ ಜನರೇಷನ್ಲಿ ಅದು ಕ್ಯಾನ್ಸರ್ ಆಗಿ ತಿರುಗಿದೆ. ಹಾಗಾಗಿ ಎಲ್ಲರೂ ಎಚ್ಚೆತ್ಕೋಬೇಕು, ಆಯ್ತಾ? ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ಎಲ್ಲರ ಉಜ್ವಲ ಆಗ್ಲಿ ಅಂತ ಕೇಳ್ಕೊತಾ ನಾನು.
ನಮಸ್ಕಾರ ವೀಕ್ಷಕರೇ.